Yes sir.
Sir, ಜೀರೋ ಟಿಕೆಟ್
ಬರ್ರಿ.
ಮನ್ ಪಾಪದ ಅಂತ ಹೇಳಿದ್ರಿ ಸರ್, ಪೂರಾ ಅರ್ಧ ಹಾದಿಗೆ ಬಂದ್ ನಿಂದ್ರಶನ್ ಸರ್.
ಇಲ್ಲಿ ಇಳಿಸ ನಮ್ಮ ಡಿ ಎಂ ಸಾಬ್ರಿಗೆ
ಬಸ್ ಹಿಂಗೆ ನಿಂದ್ರಸನ್ರಿ ಇವ.
ನಿಮಗೂ ಮಾತಾಡ್ಸ್ತೇವ್ರಿ
ಮಾತಾಡ್ರಿ, ಡಿ ಎಂ ಸಾಬ್ರಿಗೆ ಮಾತಾಡ್ರಿ, ಡಿ ಸಿ ಮಾತಾಡ್ರಿ. ಇಲ್ಲಿ ಇಳಿಸ ಬರ್ರಿ ಸರ್.
ಆಧಾರ್ ಕಾರ್ಡ್ ಇದ್ದರು.
ಹಾಂ, ಆಧಾರ್ ಕಾರ್ಡ್ ಜೀರೋ ಟಿಕೆಟ್. ನೀವು ಟಿಕೆಟ್ ತಗೋರಿ, ಇಲ್ಲಿ ಇಳಿಸ ಬರ್ತದೆ.
ಎಲ್ಲಿಂದ ಎಲ್ಲಿಗೆ?
ನಮಗೆ ನಾವು ಟಚ್ ಮಾಡ್ತೀರ.
ಇಲ್ಲ, ಈ ಆಧಾರ್ ಕಾರ್ಡ್ ಒಂದು ಇತ್ತು ಅಂದ್ರೆ ಎಲ್ಲಿಂದ ಎಲ್ಲಿಗೆ ಇಳಿಸ್ತೀವಿ?
ಸರ್, ಇವರು ಚಳಕಪುರ ಟಿಕೆಟ್ ಬರ್ತದೆ. ಈಗ ಇಲ್ಲಿಂದ ಅಲ್ಲಿ ಸ್ಟೇಜ್ ಬರ್ತದೆ ಚಳಕಾಪುರ. ಈ ಯಾರ ಚೆಕ್ ಮಾಡೋ ಒಂದು ಮಷೀನ್ ಗೊತ್ತಾಗ್ತದೆ. ಇದು ಟಿಕೆಟ್ ನೀವು ಫ್ರೀ ಟಿಕೆಟ್ ಜೀರೋ ಟಿಕೆಟ್ ಹರಿದಿರಿ ಆತ್ ನಮ್ಮ ಕೇಸ್ ಬರ್ತಾರೆ. ನಮ್ಮ ಡಿ ಸಿ ಮಾತಾಡಿ.
ಇವ್ರು ಎಲ್ಲಿಂದ ಬರ್ತಾರ?
ನಾ ಖಡಕ್ ಚಿಂಚೋಳಿ
ಎಲ್ಲಿಂದ?
ಚಿಂಚೋಳಿಂದ ಬರ್ತಾರೆ.
ಬರ್ತೀನಿ ಸರ್.
ಖಡಕ್ ಚಿಂಚೋಳಿಯಿಂದ ನೀವು ಚಳಕಾಪುರ ಕೊಡ್ಬೋದು.
ಹಾ.
ಕೊಡ್ಬೇಕಾ?
ಹಾ.
ಚಳಕಾಪುರ ಕೊಟ್ಟು ಟಿಕೆಟ್ ತಗೊಂಡು ಇಲ್ಲಿ ಇಳಿಸಕ್ಕಿಲ್ಲ.
ನೀವು ಸ್ಟಾಪ್ ಪ್ಲೇಸ್ ಇಲ್ಲದ ರೀ ಸರ್, ಒಂದ್ ಸೆಕೆಂಡ್,
ಈಗ ಒಂದ್ ಮಾತು ತಿಳ್ಕೊರಿ,
ಅವ್ರು ಮಾತಾಡ್ರಿ.
ಸ್ಟಾಪ್ ಪ್ಲೇಸ್ ಇಲ್ಲದ ನಿಮ್ದು.
ಜರ ನಿಂದಿರಿ.
ಅಲ್ಲಿ ಮೊನ್ನೆ ಅರ್ಧ ಹಾದಿಗೆ ಬಂದ್ ನಿಂದ್ರಸನ್ ಸರ್ ಮೊನ್ನ.
ನಿಂದ್ರಿ. ಇಲ್ಲ ಇಲ್ಲ, ನಿಂದ್ರಿ,
ಅವ್ರು
ಪಾಪ ತಗೊಂಡ್ ಹೊಂಟಿದ್ದೆ ರೀ ನಾ.
ನೀವು ಮಾತಾಡ್ರಿ.
ಮಾತಾಡ್ತಾರ
ಒಂದ್ ನಿಮಿಷ ನಿಂದ್ರಿ, ನಿಂದ್ರಿ ಸರ್. ನೀವು ನಿಂದ್ರಿ, ನಿಂದ್ರಿ ಸರ್, ಜರ ನಿಂದ್ರಿ ಸರ.
ಇವ್ನು ಸಪ್ರೇಟ್ ಮಾಡಕ್ ಬರ್ತಾನೆ ನೀವು.
ಈ ಕಡೆ ಈ ಕಡೆ ಮಾತಾಡ್ರಿ ಸರ್, ಹತ್ತಿನ ಕಡ್ರಿ.
ಮಾತಾಡ.
ನೀವು ಜರ ಗಪ್ಪ
ಅಂತಂದ್ರ
ಅವ್ರು ಮಾತಾಡ್ತಾರ ಬಿಡ್ರಿ ನೀವು.
ಇಲ್ರಿ, ಜರ ನಿಂದ್ರಿ, ಒಂದ್ ಸೆಕೆಂಡ್ ನಿಂದ್ರಿ ಸರ್. ಇಲ್ಲಿ ಕಡ್ರಿ, ಇವ್ರದ್ದು ಆಧಾರ್ ಕಾರ್ಡ್ ಅದ ಅದ ಓಕೆನಾ?
ಹಾ. ಅದೇ ಸರ್. ಹಾ ಹಾ.
ನೀವು ಚಿಂಚೋಳಿದಿಂದ ಅವ್ರಿಗೆ ಶಿಕ್ಷಣ ಕಲ್ಸ್ಕೊಂಡ್ ಬರ್ತಾರೆ.
ಬರ್ತಾರೆ.
ನೀವು ಚಳಕಾಪುರ ಇಳಿಸ್ಬೇಕಾ? ಅಲ್ಲಿ ಇಳಿಸ್ಬೋದಾ ನೀವು? ಅಲ್ಲಿಂದ ಬರ್ಲಕ್ಕ ಅವ್ರಿಗೆ ಏನೂ ಸವಲತ್ತಿಲ್ಲ. ದಯಮಾಡಿ ಏನದ ಕೇಳ್ರಿ, ಮಕ್ಕಳಿಗೆ ವಿದ್ಯಾ ಕೊಡ್ತಕ್ಕಂಥ ಒಂದು ಶಿಕ್ಷಕಿ ಶಿಕ್ಷಕಿಯರ ನಿಮ್ದು ಏನೂ ಪ್ರಾಬ್ಲಮ್ ಅದ ನೀವು ಹೇಳ್ರಿ.
ಇಲ್ರಿ, ನಮ್ಮ ಕರೆಕ್ಟ್. ಹಾ, ಕರೆಕ್ಟ್ ಅವ್ರಿ. ಹಾ.
ನಿಮ್ ಡಿ ಎಮ್ ಮಾತಾಡ್ತೀನಿ, ನಿಮ್ದು ಜಿಲ್ಲಾ ನಿಮ್ದು ಡಿ ಸಿ ಮಾತಾಡ್ತೀನಿ. ಯಾಕಂದ್ರೆ ಅವ್ರಿಗೆ ಬರ್ಲಕ್ಕ ಸವಲತ್ತಿಲ್ಲ.
ನೀವು ನಂಬರ್ ತಗೊಂಡ್ರೆ ಮಾತಾಡಿ.
ನಾ ಮಾತಾಡ್ತೀನಿ, ಜಸ್ಟೇ ಮಾತಾಡ್ತೀನಿ, ನಂಬರ್ ಕೊಡಟ್ರಿ. ಬಟ್ ನೀವೇನದ ಅಂತಂದ್ರೆ ನೀವು ನೋಡ್ರಿ, ನಿಮ್ದು ಗೌರ್ಮೆಂಟ್ ಅವ್ರು ನಿಮ್ದು KSRTC board ಕೊಟ್ಟಿಲ್ಲ ಮಕ್ಕಳಿಗೆ.
ಅವ್ರು ಇಳಿಸಂದ್ರೆ ಹಾ.
ಗೊತ್ತಾ, ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಎಲ್ಲಾ ಸರ್ಕಾರ ಏನದ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಬಸ್ ಸವಲತ್ತುಗಳು ಕೊಡ್ರಿ ಅಂತ ಹೇಳಿಲ್ಲ.
ಹಾ ರೀ.
ನೀವು ಅವ್ರ ಚಳಕಾಪುರ ಟಿಕೆಟ್ ಇದು ಮಾಡ್ಕೋರಿ, ಅವ್ರಿಗೆ ಹೇಳ್ಸ್ರಿ.
ನಮ್ ಡಿ ಎಂ ಹೇಳ್ಬೇಕು ಸರ್. ನಾವು ನೀವು ಮಾತಾಡ್ ಫಸ್ಟ್.
ನೀವು ಡಿ ಎಂ ಹೇಳ್ತೀವ್ರಿ, ಡಿ ಎಂ ಮಾತಾಡ್ತೀನಿ, ನಾ ಫೋನ್ ಹಚ್ಚ್ರಿ, ಫೋನ್ ಹಚ್ತಾರೆ.
ನೀವು ಮಾತಾಡ್ರಿ, ಎಲ್ಲರೂ ಮಾತಾಡ್ರಿ. ನಾವು
ಸರ್, ಎನಿ ಕಂಡೀಷನ್ ಒಂದು ಪಾಪನೇ ಬರ್ಲಿ, ಒಂದ್ ಟೀಚರೇ ಬರ್ಲಿ, ನಿಮ್ ಬಸ್ಸೇ ಸ್ಟಾಪ್ ಆಗಿಲ್ಲ ಅಂದ್ರೆ ಅದು ಪರಿಣಾಮ ಬೇರೆ ಮಾಡ್ತಾನೆ ನೋಡಿ ಸರ್.
ಸರ ಒಂದ್ ಇಲ್ಲ.
ನಾ ಚಂದ ಅರ್ಥ ಮಾಡ್ಕೋ.
ಅದ ರೀ ಸರ.
ಇಲ್ಲ ಸರ್, ಆ ಹುಡುಗಿ ಸಣ್ಣ ಹುಡುಗಿ ಒಯ್ದಲ್ ಚಳಪುದ ಬಿಡ್ಲತ್ತನ್ ಸರ್, ಅರ್ಥ ಆಗಲ್ಲ.
ನೀ ಹತ್ತು ಹತ್ತು ನೀವು ಓದ್ಲಾ ಬರ್ತಂತಾರ. ಹೋದ್ರಿ ಸರ್, ಏನ್ ಬರ್ತಾರೆ ಹೋದ್ರಿ, ನಂಗೆ ಓದ್ಲಾ ಬರ್ತದೆ.
ಆಯ್ತು.
ಆ ಸಣ್ಣ ಹುಡುಗಿ 3-4 ದಿವಸ ಆಯ್ತು ಸರ್, ಅದು ವೇಟ್ ಮಾಡ್ತದ ಹುಡುಗಿ.
ನೀವು ಹೋದ್ರಿ, ನೀವು ಮಾಸ್ಟರ್ ಹೋದ್ರಿ ಸರ್.
ಕೇಳ್ರಿ ಸರ, ಇಲ್ಲಿ ಪರ್ಮಿಷನ್ ನೀವು ತಂದೆ ಕರೆಕ್ಟ್ ಅದ ರೀ.
ಹಾ ರೀ.
ಆ ಮಕ್ಕಳಿಗೆಲ್ಲ ಈ ಕಡೆ ಬಾ,
ಅಂದ್ರೆ ಇಲ್ಲಿ ಇಳಿಸ ಬರಲ್ಲ.
ಬರ್ದಿದ್ದೇನ್ರಿ ಸರ್?
ಇಲ್ಲಿ ಹಿಂದ್ ಬರ್ರಿ.
ಬರ್ಲಂದ್
ನೀವೆಲ್ಲ ಹಿಂದ್ ಬರ ಬಸ್ ಟೀಚರ್ ನೀವು ಬರ್ರಿ.
ನಿಮಗೆ ಒಟ್ಟ ನಿಮ್ದು
ನೀವೆಲ್ಲ ಹಿಂದ್ ನಿಂದ್ರಿ.
ಬರೋಂತ ಬಸ್ಗಳಿಗೆ ಏನಪ್ಪ ಅಂದ್ರೆ ನಿಲ್ಸ್ಲಕ್ಕ ಅವಕಾಶ ಕೊಡ್ರಿ ಅಂತದ.
ಆ ಟೀಚರ್ ಮುಂದೆ ಹೋಗಿ ಸರ್.
ನಿಮ್ದು ಎಮ್ಗೆ ಹತ್ತು.
ಡಿ ಎಂ ಸಾಹೇಬ್ ಮಾತಾಡ್ರಿ.
ನೀವು ಜರ ಈ ಕಡೆ ಮಾರಿ ನಿಂದ್ರಿ.
ಅಲ್ಲ, ನೀ ಹತ್ತು
ಸ್ಟಾಪ್ ಮಾಡು, ಸ್ಟಾಪ್ ಮಾತಾಡ್ರಿ.
ನೀ ಹತ್ತು.
ಇಲ್ಲಿ ನಿಂದ್ರಿ ಸರ. ಇಲ್ಲಿ ನಿಂದ್ರಿ, ಫೋಟೋ.
ಹಾ.